ಇತ್ತೀಚೆಗೆ ಪುಟ್ಟ ಬಾಲಕಿಯೊಬ್ಬಳು ಬಿಡಿಸಿರುವಂತಹ ಚಿತ್ರವನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಎಸ್ಪಿಜಿ ಮೂಲಕ ಪಡೆದು ಆಕೆಗೆ ವೇದಿಕೆಯಿಂದಲೇ ಮೆಚ್ಚುಗೆ ವ್ಯಕ್ತಪಡಿಸಿದಂತಹ ವಿಡಿಯೋ ಬಹಳಷ್ಟು ವೈರಲ್ ಆಗಿತ್ತು. ಅಂಥದ್ದೇ ಒಂದು ದೃಶ್ಯಕ್ಕೆ ನಿನ್ನೆ ಮಂಗಳೂರಿನ ರೋಡ್ ಶೋ ಕೂಡ ಸಾಕ್ಷಿಯಾಗಿದೆ. ತೊಕ್ಕೊಟ್ಟುವಿನ ಪಿಲಾರ್ನ ಕಲಾವಿದ ಕಿರಣ್ ಮೋದಿ ಅವರ ಚಿತ್ರ ಬಿಡಿಸಿ ರೋಡ್ ಶೋ ವೇಳೆ ಪ್ರದರ್ಶಿಸಿದ್ದಾರೆ. ಇದು ಮೋದಿಯವರ ಗಮನಕ್ಕೆ ಬಂದಿದೆ. ತಕ್ಷಣ ಎಸ್ಪಿಜಿ ಕಮಾಂಡೋ ಮೂಲಕ ಅವರು ಚಿತ್ರವನ್ನು ತರಿಸಿ ಕಲಾವಿದನಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ತನ್ನಂತಹ ಸಣ್ಣ ಕಲಾವಿದನನ್ನು ಕೂಡ ಮೋದಿಯವರು ಅಷ್ಟೊಂದು ಜನಸಾಗರದ ನಡುವೆ ಗುರುತಿಸಿರುವುದು ಕಲಾವಿದ ಕಿರಣ್ ಅವರಿಗೆ ಸಂತಸ ತಂದಿದೆಯಂತೆ. ತಾವೇ ಸ್ವತಃ ಕೈಯಲ್ಲಿ ಬಿಡಿಸಿರುವಂತಹ ಮೋದಿಯವರ ಚಿತ್ರವನ್ನ ಅವರಿಗೆ ನೀಡಲೆಂದು ಕಲಾವಿದ ಕಿರಣ್ 2 ಗಂಟೆಗಳ ಕಾಲ ಕೊಡಿಯಾಲ್ ಬೈಲ್ನಲ್ಲಿ ಕಾದಿದ್ದಾರೆ. ಸುಮಾರು 2 ದಿನಗಳ ಕಾಲ ಶ್ರಮವಹಿಸಿ 20 ಇಂಟು 24 ಇಂಚು ಅಳತೆಯ ಮೋದಿಯವರ ಆಯಿಲ್ ಪೇಂಟ್ ಚಿತ್ರ ಬಿಡಿಸಿದ್ರು. ಈ ಚಿತ್ರಕ್ಕೆ ಸ್ವತಃ ಮೋದಿಯೇ ಮೆಚ್ಚುಗೆ ಸೂಚಿಸಿ ಪಡೆದುಕೊಂಡಿದ್ದರಿಂದ ಕಿರಣ್ ಬಹಳಷ್ಟು ಸಂತೋಷಗೊಂಡಿದ್ದಾರೆ.
ಕೈಯಲ್ಲಿ ಹಿಡಿದುಕೊಂಡೇ ನಿಂತಿದ್ದೆ. ಅವ್ರು ಬರುವಾಗ ನನ್ನನ್ನು ನೋಡಿದರು. ಅವರು ನೋಡಿ ಅವರು ಮತ್ತು STB command ಅವ್ರ ಹತ್ರ ಹೇಳಿ ಅದನ್ನು ತಗೊಂಡ್ರು, ತಗೊಳ್ಲಿಕ್ಕೆ ಹೇಳಿದರು. ಮೇಲಿಂದ ಅವರಿಗೆ ಇಳೀಲಿಕ್ಕೆ ಆಗಲಿಲ್ಲ. ಆಮೇಲೆ ಅವ್ರ ಹತ್ರ ಹೇಳಿ ತಗೊಳ್ಲಿಕ್ಕೆ ಹೇಳಿದರು. ಇದು ಕ್ಯಾನ್ವಾಸ್ ಆಯಿಲ್ ಪೇಂಟಿಂಗ್. ಇದು ಒಂದು 2-3 ದಿವಸದಲ್ಲಿ ಅದು ಆಗಿದೆ. ಚಿತ್ರ ಬಿಡಿಸಿ ಬಿಡಿಸಿ ಅದೊಂದು ಒಂದು ತಿಂಗಳಾಯಿತು. ಮತ್ತದು ಬರುವುದಂತ ಗೊತ್ತಾದ ಮೇಲೆ ಅಲ್ಲಿ ಹಿಡ್ಕೊಂಡು ಹೋದೆ ನಾನು. ನಾನು ಅವರಿಗೆ ಒಂದು 6:30ಗೆ ಹೋಗಿ, ಅವರು ಬರುವಾಗ ಒಂದು 8:30 ಆಗಿದೆ. 6:30ಗೆ ಹೋಗಿ ಅಲ್ಲಿ ವೆಯ್ಟ್ ಮಾಡಿದ್ದೆ. ಅಂದರೆ ತುಂಬ ಜನ ಎಲ್ಲ ಇದ್ದರು. ಮತ್ತು ಎಲ್ಲರಿಗೆ ನೋಡಿ ತುಂಬ ಖುಷಿ ಆಯಿತು. ಮನೆಯಲ್ಲಿ ಆಮೇಲೆ ಫ್ರೆಂಡ್ಸ್ ಅವರೆಲ್ಲ ನಿಂತು ಪಕ್ಕದಲ್ಲಿ ಫೋಟೋ ಎಲ್ಲ ತಗೊಂಡ್ರು ಅಂದು ಆಮೇಲೆ ನಂಬರೆಲ್ಲ ತಗೊಂಡ್ರು. ವರ್ಕ್ ಎಲ್ಲ ಇದ್ದರೆ ಎಲ್ಲ ಹೇಳಿ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಮೋದಿಯವರು ತಗೊಳ್ತಾರೆ ಅಂತ ಹೇಳಿ?
ನಾನು ಇಲ್ಲ, ಎಕ್ಸ್ಪೆಕ್ಟೇ ಮಾಡಲಿಲ್ಲ ನಾನು ತಗೊಳ್ತಾರೆ ಅಂತೇಳಿ. ಅಂದರೆ ಅವರು ತುಂಬ ಒಂದು ಲಕ್ಷಾಂತರ ಜನ ಎಲ್ಲ ಇರುವಾಗ ನಮ್ಮನ್ನು ಸಾಮಾನ್ಯರನ್ನು ಗುರುತಿಸುವುದಂದರೆ ನಮಗೆ ತುಂಬಾ ಖುಷಿ ಅದು.